ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ. ನಾನು ಬಂದು ಇವತ್ತು ಸ್ವಲ್ಪ ಶಾಪಿಂಗ್ ಹೋಗಿದ್ದೆ. ಶಾಪಿಂಗ್ ಅಂದರೆ ಲೈಟಾಗಿ ಒಂದು ಶಾಪಿಂಗು, ಮನೆಗೆ ಸಣ್ಣ ಪುಟ್ಟ ಸಾಮಾನು ತರಬೇಕಿತ್ತು, ಹಾಗೆ ಹೋಗಿದ್ದೆ ಪೂಜೆ ಸಾಮಾನೆಲ್ಲ. ಮತ್ತು ಹಾಗೆ ಬಂದು ಚಕ್ಲಿ ಕೋಡ್ಬಳೆ ಪೆಟ್ಟಿಗೆ ಅಕ್ಕಿ ಹಿಟ್ಟು ಮಾಡಿಸ್ಕೊಂಡು ಬಂದೆ. ಸ್ವಲ್ಪ ಹುರ್ಗಡ್ಲೆ ಹಾಕ್ಬಿಟ್ಟು ಮಾಡಿಸ್ಕೊಂಬಂದಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಕೋಡ್ಬಳೆಗೆ ಹುರ್ಗಡ್ಲೆ ಚಕ್ಲಿಗೆ ಇದು ಹಾಕಿದ್ರೇ ಚೆಂದ, ಏನು ಕಡಲೆ ಹಾಕಿದ್ರೇ ಚೆಂದ. ಅದಕ್ಕೆ ಕಡಲೆ ಹಾಕಿ ಒಟ್ಟಿಗೆ ಮಿಲ್ ಮಾಡಿಸ್ಕೊಂಡು ಬಂದೆ. ಇನ್ನು ಹಾಗೆ ಸ್ವಲ್ಪ ಮನೆಗೆ ಬೇಕಾಗಿರೋ ಸಾಮಾನುಗಳು ತೊಗೊಂಡು ಬಂದೆ. ಮನೆಗೆ ಅಂತ ಮನೆ ದಿನಸಿ ಸಾಮಾನಲ್ಲ, ದಿನಸಿ ಸಾಮಾನೆಲ್ಲ ಆವಾಗಲೇ ತಂದಿಟ್ಕೊಂಡಿದ್ದೆ. ಸ್ವಲ್ಪ ಶ ಬಳೆ ತೊಗೊಂಡು ಬಂದೆ. ಕೊ ಮುತ್ತು ಬಾಗಿನ ಕೊಡೋರಿಗೆ ಬಳೆ ತೊಗೊಂಡು ಬಂದೆ, ಪ್ಲೈನ್ ಬಳೆ ತೊಗೊಂಡು ಬಂದಿದ್ದೀನಿ. ಮತ್ತು ಹಾಗೆ ರೌಕೆ ಪೀಸ್ ತೊಗೊಂಡು ಬಂದೆ, ಪ್ಲೈನಲ್ಲಿ ತಂದಿದ್ದೀನಿ ರೌಕೆ ಪೀಸ್. ಒಂದೆರಡು ಡಜನ್ ತೊಗೊಂಡು ಬಂದಿದ್ದೀನಿ. ಇದು ಎರಡು ಡಜನ್ ತೊಗೊಂಡೆ. ಮತ್ತು ಹಾಗೆ ಬಂದು ನನಗೆ ಶ ಬಳೆ ತೊಗೊಂಡೆ, ಸಿಂಪಲಾಗಿ ತೊಗೊಂಡಿದ್ದೀನಿ ಅಷ್ಟೇ. ಸುಮ್ಮನೆ ಬಳೆ ತಂದು ತಂದು ವೇಸ್ಟ್ ಮಾಡೋಕ್ಕಾಗಲ್ಲ, ನಾವು ಹಾಕೊಳ್ಳೋದಿಲ್ಲ ಏನಕ್ಕಿಲ್ಲ ಅಂತಂದ್ಬಿಟ್ಟು ನನಗೊಂದು ಡಜನ್ ತೊಗೊಂಡು ಬಂದೆ. ಆ ವರ್ಷ ಅಮ್ಮನಿಗೊಂದು ಡಜನ್ ತೊಗೊಂಡು ಬಂದಿದ್ದೀನಿ. ಮತ್ತು ಹಾಗೆ ದೇವರಿಗೆ ಇದು ಫ್ರೂಟ್ಸ್ ಇದು ತೊಗೊಂಡು ಬಂದಿದ್ದೀನಿ ಬಾಕ್ಸು. ಮನೇಲೇ ಇರುತ್ತೆ, ಅದನ್ನೇ ಹಾಕ್ಬೋದು, ಆದರೆ ಎಲ್ಲ ಮೈಲಿಗೆ ಇರುತ್ತಲ್ಲ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡು ಬಂದೆ. ಇನ್ನು ಅರಿಶಿನ ಕುಂಕುಮ ಗೆಜ್ಜೆ ವಸ್ತ್ರ ಎಲ್ಲನೂ ತೊಗೊಂಡು ಬಂದೆ. ಎಲ್ಲ ಇದು ಆಯಿತು. ಮತ್ತು ಹಾಗೆ ಇಲ್ಲಿ ಅಲ್ಲಿ ಆದರೆ ಬಾಳೆ ಎಲೆ ಸಿಗುತ್ತೆ, ಹಳ್ಳಿ ಸೈಡು ಇಲ್ಲಿ ಸಿಗಲ್ಲ, ಹಾಗಾಗಿ ಇದೊಂದು ತೊಗೊಂಡು ಬಂದಿದ್ದೀನಿ. ಫ್ರೆಂಡ್ಸ್ ಸ್ವಲ್ಪ ರಿಲೇಟಿವ್ಗಳಿಗೆಲ್ಲ ಹೇಳಿದ್ದೆ. ಮತ್ತು ಇದು ಹೂವು ಈ ಸರಿ ಈ ಥರ ಡೆಕೋರೇಷನ್ ಮಾಡೋಣ ಅಂತ. ಲಾಸ್ಟ್ ಟೈಮ್ ಬೇರೆ ಥರ ಡೆಕೋರೇಷನ್ ಮಾಡಿದ್ದೆ, ಈ ಥರ ಡೆಕೋರೇಷನ್ ಮಾಡಿ ಈ ಫ್ಲವರ್ನಂತ ತೊಗೊಂಡು ಬಂದಿದ್ದೀನಿ. ಹಾಗೆ ಸ್ವಲ್ಪ ರಿಲೇಟಿವ್ಗೆಲ್ಲ ಫೋನ್ ಮಾಡಿ ಹೇಳಿದೆ, ಪಾಪ ಯಾರಿಗೂ ಬರ್ಲಿಕ್ಕೆ ಆಗ್ತಾಯಿಲ್ಲ. ಯಾಕೆ ಅಂದರೆ ನಮ್ಮ ಅಮ್ಮನ ಮ ಊರು ಬಂದು ಹಾಸನ ಸೈಡು, ಅಮ್ಮಂದು ತಾಯಿ ಮನೆ ಹಾಸನ ಸೈಡ, ಅಮ್ಮನ ಊರು ಕೊಡಗು, ಕುಶಾಲನಗರ. ಹಾಗಾಗಿ ಅಲ್ಲಿ ಊರವ್ರಿಗೆ ಫೋನ್ ಮಾಡಿ ಹೇಳಿದ್ದೆ ನೆಂಟರಿಗೆ, ಅವರೆಲ್ಲ ಯಾರೂ ಬರಲಿಕ್ಕಾಗಲ್ಲ, ಬೇಜಾರು ಮಾಡ್ಕೋಬೇಡ, ಗದ್ದೆ ನಾಟಿ ಇದೆ ಅಂತ ಹೇಳಿದ್ರು. ಸಾಮಾನ್ಯ ಮಳೆ ಟೈಮಲ್ಲಿ ಅಲ್ಲೆಲ್ಲ ವರಲಕ್ಷ್ಮಿ ಹಬ್ಬದ ದಿನವೇ ತುಂಬ ಜನ ಮನೆ ಗದ್ದೆ ನಾಟಿ ಇರುತ್ತೆ. ಹಾಗಾಗಿ ನನ್ನ ಅಜ್ಜಿದಿ ಮನೆ, ಅಜ್ಜಿ, ಅಮ್ಮ, ದೊಡ್ಡಮ್ಮ, ನನ್ನ ತಂಗಿ ಮನೆ ಎಲ್ಲರಿಗೂ ಫೋನ್ ಮಾಡಿ ತಿಳಿಸಿದ್ದೆ ಬನ್ನಿ ಅಂತಂದ್ಬಿಟ್ಟು. ಅವ್ರು ಬೇಜಾರಂತೂ ಮಾಡ್ಕೋಬೇಡ, ಬರೋಕ್ಕಾಗಲ್ಲ, ಗದ್ದೆ ನಾಟಿ ಇದೆ ಅಂತ ಹೇಳಿದ್ರು. ಸರಿ ಪಾಪ, ಇನ್ನು ನಮ್ಮ ಒಂದು ಸಣ್ಣ ಖುಷಿಗೋಸ್ಕರ ಅವರು ವರ್ಷ ನಿಂದು ಇದು ಹಾಳು ಮಾಡಬಾರ್ದು ಅಂತ ಸರಿ ಅಂತ ಹೇಳಿದೆ. ಆಲ್ಮೋಸ್ಟ್ ಎಲ್ಲರಿಗೂ ಫೋನ್ ಮಾಡಿ ತಿಳಿಸಿದ್ದೀನಿ. ಒಂದು ಇಬ್ಬರು ಅಂದರೆ ಬಂದೇ ಬರ್ತಾರೆ. ಮತ್ತು ಇನ್ನು ಇನ್ನೆಲ್ಲ ಇಲ್ಲಿ ಸುತ್ತಲಿರೋ ನೆಂಟರುಗಳಿಗೆಲ್ಲ ಹೇಳಿದ್ದೀನಿ ಬನ್ನಿ ಅಂತಂದ್ಬಿಟ್ಟು. ಅದು ಕೆಲಸ ಮುಗೀತು. ಹಬ್ಬದ್ದು ನೆನ್ನೆಲ್ಲ ಕ್ಲೀನಿಂಗ್ ಆಯಿತು, ನಿನ್ನೆ ಮೊನ್ನೆ ಎಲ್ಲ ಕ್ಲೀನಿಂಗ್ ಆಯಿತು. ಇನ್ನೆಲ್ಲ ಜೋಡಿಸ್ಬೇಕಷ್ಟೇ, ಎಲ್ಲ ಒಣಗಿಸಿ ಬಟ್ಟೆಗಳೆಲ್ಲ ಒಣಗೆಲ್ಲ ರೆಡಿಯಾಗಿದೆ. ಇನ್ನೇನಿದ್ರು ಸ್ಕ್ರೀನ್ ಬಟ್ಟೆಗಳು, ಸೋಫಾ ಕವರ್ಗಳು ಇಷ್ಟ ಆಗಬೇಕು. ಮತ್ತು ತಿಂಡಿ ರೆಡಿ ಮಾಡಬೇಕು. ನಾಳೆಯಿಂದ ತಿಂಡಿ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾಳೆ ನಾಡಿದ್ದು ಎರಡು ದಿನ ತಿಂಡಿ ಮಾಡಿಕೊಂಡ್ರೆ ಅದೇ ದಿನ ಮಾಡ್ಕೊಳಕ್ಕಾಗಲ್ಲ. ಚಕ್ಲಿ, ಕೋಡ್ಬಳೆ, ನಿಪ್ಪಿಟ್ಟು, ರವೆ ಉಂಡೆ ಅದೆಲ್ಲ ಬುಧವಾರದೊಳಗೆ ಮಾಡಿಕೊಂಡ್ರೆ ಗುರುವಾರ ನಾನು ಮತ್ತು ಗುರುವಾರ ವಾರ ಬೇರೆ ಇದೆ ನನಗೆ, ಹಾಗಾಗಿ ಸಿಂಪಲಾಗಿ ವಾರ ಮಾಡ್ಕೊಂಡು ರಾಯರ ಮಠಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಮತ್ತು ಮಾರ್ಕೆಟ್ಗೂ ಹೂ ತರ್ಲಿಕ್ಕೆ ಹೋಗಬೇಕು ಫ್ರೆಂಡ್ಸ್. ಈಗಲೇ ಎರಡು ಸಾವಿರ ಆಗಿದೆ ಹೂವಿನ ರೇಟು. ಒಂದು ಕೆ ಜಿ ಮಲ್ಲಿಗೆ ಹೂವು ಎರಡು ಸಾವಿರ, ಮತ್ತು ಇದು ಯಾವುದು ಕನಕಾಂಬರ ಹೂವು ಎರಡು ಸಾವಿರ ಆಗಿದೆ. ಊಟಿ ಮಲ್ಲಿಗೆ ಬಂದು ಒಂದು ಸಾವಿರ ಅಂತ ಹೇಳ್ತಾಯಿದ್ರು. ಹೂ ತರೋರು ಹೇಳಿದ್ದು, ನನಗೆ ಗೊತ್ತಿಲ್ಲ, ನಾನು ಮಾರ್ಕೆಟ್ ಒಳಗೆ ಹೋದರೆ ಗೊತ್ತಾಗುತ್ತೆ ಏನಂತ. ನನ್ನ ಒಂದಿಷ್ಟು ಶಾಪಿಂಗ್ ಮುಗೀತು ಇವತ್ತು ಫ್ರೆಂಡ್ಸ್. ಇನ್ನೇನಿದ್ರೂ ಇನ್ನೊಂದು ಸ್ವಲ್ಪ ತಿಂಡಿ ಮಾಡೋದೊಂದೇ ಕೆಲಸ ಅಷ್ಟೇ. Okay friends, bye.